ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೈಸೂರು ಆಕಾಶವಾಣಿಯು ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ನೀಡುತ್ತಿರುವುದು ಮೈಸೂರು ಆಕಾಶವಾಣಿಯ ಹೆಗ್ಗಳಿಕೆಯಾಗಿದೆ ಎಂದು ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್ರವರು ಬಣ್ಣಿಸಿರುತ್ತಾರೆ. ಈ ದಿನ ಸಮುದ್ಯತಾ ಶೋತೃ ಸಂಘವು ಏರ್ಪಡಿಸಿದ್ದ ಹದಿಮೂರನೇ ವಾರ್ಷಿಕೋತ್ಸವ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಅವರು, ಆಕಾಶವಾಣಿ ಫೋನ್ ಇನ್ ಕಾರ್ಯಕ್ರಮ, ಕೃಷಿರಂಗ, ಶಾಸ್ತ್ರೀಯ ಸಂಗೀತ, ಚಲನಚಿತ್ರಗೀತೆಗಳು, ವಿಚಾರ ವಿನಿಮಯ ಸೇರಿದಂತೆ ಹಲವಾರು ಅತ್ಯುತ್ತಮ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುತ್ತಿದ್ದು, ಬೆಳಗಿನ ಜಾವ ಐದು ಐವತ್ತೈದರಿಂದ ರಾತ್ರಿ ಹನ್ನೊಂದು ಗಂಟೆಯವರೆಗೂ ಕೂಡ ನಿರಂತರವಾದ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ನೀಡುತ್ತಿರುವುದು ಮೈಸೂರಿನ ಜನರಿಗೆ ಆಕಾಶವಾಣಿಯ ಹೆಗ್ಗಳಿಕೆಯ ಕಾರ್ಯಕ್ರಮವಾಗಿರುತ್ತದೆ ಎಂಬುದಾಗಿ ತಿಳಿಸಿರುತ್ತಾರೆ.
ಮೇಡಮ್, ಹತ್ರ ಬನ್ನಿ, ಪಕ್ಕ ಬನ್ನಿ, ಪಕ್ಕ ಬನ್ನಿ ಸ್ವಲ್ಪ.
ಬನ್ನಿ ಸರ್, ಹಂಗೆ.
ಬಾಬು ಜಾಗ. ಅಣ್ಣ, ಮೊಬೈಲ್ ಇಲ್ಲ ಮೇಡಮ್ ಚೂರು.
ಫೈನಲ್ ಟಚ್ ಶ್ರೀಧರ್ ಅವ್ರದ್ದು. ಫಲ, ಪುಷ್ಪ, ತೂಕ ಎಲ್ಲ ಗೊತ್ತಾಗಿದೆ.
ಬಿಡಿ ಸರ್ ಮೊಬೈಲು, ನಿಮ್ಗೆ ಅಡ್ಡ ಬರುತ್ತೆ. ಆಮೇಲೆ ತೆಗೀರಿ ಸರ್.
ಅಂತ ಈ ಜೇಡು ಮಣ್ಣಿನ ಮಾರಾಟ ಮಾಡೋ ಹೆಣ್ಮಗಳನ್ನ ಪರಿಚಯ ಮಾಡಿ ಎಷ್ಟು ಚೆನ್ನಾಗಿ ಅಲ್ಲಿ ಪರಿಚಯ ಮಾಡಿದ್ರು. ಅದು ನಿಜವಾಗ್ಲೂ ಆಗ್ಬೇಕಾಯ್ತು ಈ ಸಮಾಜದಲ್ಲಿ. ಜೇಡು ಮಣ್ಣು ವ್ಯಾಪಾರ ಮಾಡ್ತಾರೋ, ಕೆಮ್ಮಣ್ಣು ವ್ಯಾಪಾರ ಮಾಡ್ತಾರೋ, ಬದುಕನ್ನು ಕಟ್ಟಿಕೊಡೋದಿದೆಯಲ್ಲ, ಅದು ಮಾದರಿ, ಈ ಸಮಾಜಕ್ಕೆ ಮಾದರಿ. ಅವರು ಆ ಹಸಿ ಹಸಿ ಹಸುಗೂಸಿನ ಮಗುವನ್ನು ಇಟ್ಕೊಂಡು ಗಂಡನನ್ನು ಕಳ್ಸ್ಕೊಂಡು ತುಂಬ ಚೆನ್ನಾಗಿ ಹೇಳಿದ್ರು ಅವರು, ಶ್ರುತಿ ಅವರು. ಇಂಥವ್ರು ಅನೇಕರಿದ್ದಾರೆ, ಅವ್ರನ್ನೆಲ್ಲ ನಾವು ವೇದಿಕೆ ಮೇಲೆ ತರಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಹಾಗಾಗಿ ಸಿದ್ದಮ್ಮನವರಂತೂ ನೀವು ಹುಡುಕಿ ಸನ್ಮಾನ ಮಾಡ್ತಾ ಇರೋದಂತೂ ವಿಶೇಷ ಅಂತೀನಿ. ಯಾರು ಪರಿಚಯ ಮಾಡಿದ್ರು? ಬಳಗ ಬಳಗದಲ್ಲಿ ಇದ್ದಾರ ಅವರು? ತುಂಬ ಸಂತೋಷ, ತುಂಬ ಸಂತೋಷ ಆಯಿತು. ಯಾವುದು ಪ್ರಭೇದ ವ್ಯತ್ಯಾಸಗಳಿಲ್ಲದೆ.
ಮೈಸೂರು ಆಕಾಶವಾಣಿಲಿ ಆದಿಯಲ್ಲಿ ಕಂಡ ಮುಖ ಅಂತ ಒಂದು ಕಾರ್ಯಕ್ರಮ ಬರ್ತದೆ, ಅಬ್ದುಲ್ ರಶೀದ್ ಅವರ ಆ ಕಾರ್ಯಕ್ರಮದಲ್ಲಿ ಅವರು ಅತಿಥಿಯಾಗಿದ್ದರು.
ಹ್ಞೂ ಹ್ಞೂ ತುಂಬ ಸಂತೋಷ ಆಯಿತು. ಯಾರಾದ್ರೂ ಅವ್ರು ಏನು ಪ್ರಯೋಜನ ಅಲ್ವಲ್ಲ ನಿಮಗೆ, ಅವ್ರು ಮಾಡಿದಿರಲ್ಲ, ಅದು ಹೆಮ್ಮೆ ಪಡ್ತಕ್ಕಂಥ ವಿಷಯ. ಹಾಗಾಗಿ ಇನ್ನೊಬ್ಬರು ವರ್ಷಿತಾ ಸೋದರಿ ವರ್ಷಿತಾ ಮತ್ತು ಸಂಜನಾ ಪಿ ಯು ಸಿಯಲ್ಲಿ ಮತ್ತು ಎಸ್ ಎಲ್ ಸಿಯಲ್ಲಿ ಅತ್ಯಂತ ಹೆಚ್ಚು ಅಂಕಗಳನ್ನು ಪಡೆದು ಸರ್ಕಾರಿ ಶಾಲೆಯಲ್ಲಿ ಓದಿ ಮುಂದಿನ ನನಗೆ ಭಾರಿ ಖುಷಿ ಅಂದರೆ ನಾನು ಮೇಷ್ಟ್ರ ಆಗ್ಬೇಕು ಅಂತಿದ್ದೆ. ಎಲ್ ಎಲ್ ಬಿ ಬರೋಕ್ಕಿಂತ ಮುಂಚೆ ಮಕ್ಕಳಿಗೆ ಪಾಠ ಹೇಳ್ಕೊಡ್ಬೇಕು ಅಂತ ಭಾರಿ ಆಸಕ್ತಿ ಇತ್ತು ನನಗೆ. ಅದು ನೋಡಿ ಎಲ್ಲ ಒಲಿಲೇ ಇಲ್ಲ. ಆ ತಾಯಿ ನಾನು ಶಿಕ್ಷಕಿಯಾಗಿ ಕೆಲಸ ಮಾಡ್ತೇನೆ ಅಂತ ಯಾರೋ ಒಬ್ಬಳು ಹೇಳ್ಕೊಂಡಿದ್ದಾರೆ. ಹಾಗೆ ವಿಶೇಷವಾಗಿ ನಿಮಗೆ ಅಭಿನಂದನೆ. ಹಾಗೆ ಸಂಜನಾ ಮತ್ತು ವರ್ಷಿತಾ ಇಬ್ಬರಿಗೂ ನಾನು ಅತ್ಯಂತ ಹೆಚ್ಚು ಅಂಕಗಳನ್ನು ಪಡೆದು ಮುಂದೆ ತಮ್ಮ ಯಾವುದೇ ವೃತ್ತಿಯನ್ನು ಮಾಡಿ ಅದರಲ್ಲಿ ಸಾಧನೆಯನ್ನು ಮಾಡೋದ್ರ ಮೂಲಕ ಈ ದೇಶಕ್ಕೆ, ಈ ನಾಡಿಗೆ ಕೀರ್ತಿ ತರುವಂಥ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ನಿಮ್ಮಿಬ್ಬರಿಗೂ ನಾನು ಹರಿಸಿ ಹಾರೈಸಿ, ಬಹಳ ಮುಖ್ಯವಾಗಿ ಇಲ್ಲಿ ಭಗವತಿಯವರು ನಮ್ಮನ್ನೆಲ್ಲ ಬಹಳ ಪ್ರೀತಿಯಿಂದ ಸ್ವಾಗತಿಸಿದ್ದಾರೆ. ಡಾಕ್ಟರ್ ಉಮೇಶ್ ಮೈಸೂರು ಅವರು ನೋಡಿ ಕುಳಿತಿದ್ದಾರೆ ಮುಂದ್ಗಡೆ. ಹಾಗೆ ಹಿರಿಯ ಅಧಿಕಾರಿಗಳಾದಂಥ ನಿವೃತ್ತ ಶ್ರೀ ಶ್ರೀನಿವಾಸ್ ಅವರು ನಮ್ಮ ಮುಂದೆ ಈ ಜೊತೆಯಲ್ಲಿದ್ದಾರೆ. ಬಹಳ ಇನ್ನೊಂದು ಹೆಮ್ಮೆ ಪಡ್ತಕ್ಕಂಥ ವಿಷಯ ಅಂದ್ರೆ ಬಾಬುರಾವ್ ಅವರು. ಬಾಬುರಾವ್ ಅವರೇ ಕೂತ್ಕೊಳ್ಳಿ. ಬಂಗಾರದ ಪದಕವನ್ನ ರಾಷ್ಟ್ರಪತಿಗಳಲ್ಲಿ ಪಡ್ಕೊಂಡು ಬಂದು ಪರಿಚಯಗಳನ್ನ ತಾವು ಮಾಡ್ತಾ ಇದ್ದೀರಿ. ಆ ರುಕ್ಮಿಣಿ ಮೇಡಮ್ ಅನ್ನೋರನ್ನ ನಾನು ನೆನ್ಕೊಳ್ಳುವಂಥ ಕೆಲಸವನ್ನು ತಾವು ಇಲ್ಲಿ ಮಾಡಿದ್ದೀರಿ. ಜೊತೆಯಾಗಿ ಈ ಒಂದು ಶ್ರೋತೃಗಳ ಸಂಖ್ಯೆ ಇನ್ನೂ ಹೆಚ್ಚಾಗಲಿ, ನಾವು ನಿಮ್ಮ ಜೊತೆಯಲ್ಲಿ ನಮ್ಮನ್ನು ಸದಸ್ಯರಾಗಿ ಮಾಡ್ಕೊಳ್ಳಿ. ನಾನೀಗ ಅನಾಮಿಕನಾಗಿ ಸದಸ್ಯನಾಗಿ ಇದ್ದೇನೆ ಈಗ ಅಂತ ಹೇಳಿ ಇದ್ದೇನೆ. ಸೋದರಿ ಚಂದ್ರಕಲಾ ಅವರು ಈಗ ಒಳ್ಳೆಯ ನಿರೂಪಕಿ. ಈಗ ಕಾರ್ಯಕ್ರಮದ ಅವ್ರ ಜೊತೆಯಲ್ಲಿ ಅನೇಕ ಆಕಾಶವಾಣಿಯ ಸೋದರಿಯರು ಮತ್ತು ಎಲ್ಲ ಬರ್ತಾ ಇದ್ದಾರೆ. ಹೆಚ್ಚು ಮಾತನಾಡುವ ಸಂದರ್ಭ ಇರಲ್ಲ. ಅಂಶಿ ಅವರು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗಾದ್ರೆ ಆಕಾಶವಾಣಿ ಉಮೇಶ್ ಅವರು ಹೆಚ್ಚು ಅಧ್ಯಕ್ಷದ ಭಾಷಣ ಮಾಡಲಿದ್ದಾರೆ, ಅಂಶಿ ಅವರು ಮಾತನಾಡಿದ್ದಾರೆ. ನಾನು ಇಷ್ಟನ್ನು ಮಾತನಾಡ್ತಾ ನೀವು ಅವಕಾಶಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಅವರ ವೃತ್ತಿಯ ಜೊತೆಯಲ್ಲಿ ಈ ಈ ವೃತ್ತಿಯನ್ನು ಮಾಡ್ಕೊಂಡಿದ್ದಾರಲ್ಲ, ಅವರು ಟೈಲರಿಂಗ್ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅಂತ ಅನಿಸುತ್ತೆ. ಹಾಗಾಗಿ ನಿಮಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನ ಅಭಿನಂದನೆ ಹೇಳ್ತೇನೆ. ಮೀನಾ ಅವರು ಮೀನಾ ಅವರು ಇಲ್ವಾ? ಹೊರಟೋಗಿದ್ದಾರೆ. ನರಸಿಂಹಮೂರ್ತಿ ಅವರು ಈ ಕಾರ್ಯಕ್ರಮದ ನಿರ್ವಹಣೆಯ ಜವಾಬ್ದಾರಿ, ನಿರೂಪಣೆಯ ಜವಾಬ್ದಾರಿ. ನರಸಿಂಹಮೂರ್ತಿ ನರಸಿಂಹಮೂರ್ತಿ ಅವರು ಎಲ್ಲಿ ನಾನು ಮೇಲೆ ಕಾಣ್ದಂಗೆ ಕೊಡ್ತೀನಿ. ಪರಶಿವಮೂರ್ತಿಯವ್ರಿಗೂ ನಾನು ವಿಶೇಷವಾಗಿ ಹೇಳ್ತೇನೆ. ಸೋದರಿ ರಾಜೇಶ್ವರಿ ಅವರು ನಮ್ಮೆಲ್ಲರನ್ನ ಪ್ರೀತಿಯಿಂದ ಪರಿಚಯ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ನಾನು ಆಕಾಶವಾಣಿ ಕೇಳ್ತಾ ಇದ್ದೀನಿ ಅಂತ ಹೇಳ್ತೀನಲ್ಲ, ನಿಮಗೆ ಬೆಳಿಗ್ಗೆ ಸ್ವಲ್ಪ ನಿದ್ರಾಭಂಗ ಆಗುತ್ತೆ, ಆದರೂ ಖುಷಿ ಆಗುತ್ತೆ. ಅನೇಕ ಕಾರ್ಯಕ್ರಮಗಳು ಅಲ್ಲಿ ಬಿತ್ತನೆ ಆಗ್ತಾ ಇರ್ತವೆ. ನೇ ನೇರ ಫೋನಿನ ಕಾರ್ಯಕ್ರಮ ಎಂತೆಂಥ ವ್ಯಕ್ತಿಗಳಲ್ಲಿ ಭಾಗಿಯಾಗ್ತಾರೆ ಅಂತಂದರೆ ಅನೇಕ ಅನ ನನ್ನಂಥ ಅನ ಅನೇಕ ಅನಾಮಿಕರು ಆ ಆಕಾಶವಾಣಿಯನ್ನು ಪ್ರೀತಿಯಿಂದ ನೋಡುವಂಥ ಕೆಲಸವನ್ನು ನಾನು ಇವರು ಧ್ವನಿಯನ್ನು ಕೇಳ್ತಾ ಇರ್ತೇನೆ, ಇವರು ಧ್ವನಿಯನ್ನು ಕೇಳ್ತಾ ಇರ್ತೇನೆ, ಅನೇಕ ಧ್ವನಿ. ರೈತರ ವಿಷಯವಾಗಿ ಪರಿಚಯ ಮಾಡುವಂಥ ಒಂದು ಧ್ವನಿ ಬರುತ್ತೆ.
ಎನ್ ಕೇಶವಮೂರ್ತಿ, ಎನ್ ಕೇಶವಮೂರ್ತಿ.
ಇವರೆಲ್ಲ ಎಂಥ ಪ್ರತಿಭಾವಂತರು ಅಂದರೆ ಅದನ್ನು ಕಟ್ಟಿಕೊಡುವಂಥ ಒಂದು ರೀತಿ ಇದೆಯಲ್ಲ, ಬಹುಶಃ ಅವೆಲ್ಲ ದೊಡ್ಡ ಸಾಧನೆಗಳೇ. ಆ ಸಾಧಕರನ್ನು ನಾವು ಗುರುತಿಸಲಿಕ್ಕೆ ಆಗಿಲ್ಲ. ಸಾಹಿತ್ಯ ಪರಿಷತ್ತು ಸ್ವಲ್ಪ ಅಲ್ಲೆಲ್ಲ ಎಡೀತಾ ಇದೆ ಅಂತ ನಾನು
ಈವರೆಗೂ ಗುರುತಿಸಿಲ್ಲ, ಆಕಾಶವಾಣಿ ಮಾತ್ರ
ಮುಂದೆ ಗುರುತಿಸ್ತೇವೆ.
ಗುರುತಿಸ್ಬೇಕು.
ಒಂದು ಕಾರ್ಯಕ್ರಮ ಮಾಡಿದ್ವಲ್ಲ ನಾವೇನೆ, ಇವ್ರದ್ದು ಕೃತಿ ಬಿಡುಗಡೆ ಅಲ್ವಾ ಇದು, ಇದ್ರದ್ದು ಯಾವುದು ಲಾಕ್ಡೌನ್ ಕಥೆಗಳು ತುಂಬ ಅದ್ಭುತವಾಗಿ ಬಂತು. ಹಾಗಾಗಿ ನಾವು ಮುಂದೆ ಗುರುತಿಸುವಂಥ ಕೆಲಸವನ್ನು ಮಾಡ್ತೇವೆ ಡಾಕ್ಟರ್ ಉಮೇಶ್ ಅವರೇ, ಕ್ಷಮೆ ಇರಲಿ. ಹಾಗಾಗಿ ಭಾಳ ವಿಶೇಷ ಅಂತಂದರೆ ಬೆಳಿಗ್ಗೆ ಆರೂವರೆಗೆ ಪ್ರಾರಂಭವಾದ ಆಕಾಶವಾಣಿ ಐದು ಐವತ್ತೈದು ಐದು ಐವತ್ತೈದರಿಂದ ನಮ್ಮ ನಿದ್ದೆಗೆಡಿಸಿ ರಾತ್ರಿ ಹನ್ನೊಂದು ಹತ್ತರವರೆಗೆ ನಿರಂತರವಾಗಿ ಜೀವಂತವಾಗಿ ಇಟ್ಟುಕೊಳ್ಳುವಂಥ ಮತ್ತು ಉಳಿದವರನ್ನು ಜೀವಂತವಾಗಿ ಕಾಪಾಡುವಂಥ ಕೆಲಸವನ್ನು ಅದು ಮಾಡ್ತಾ ಇದೆ. ನೇರ ಫೋನಿನ ಕಾರ್ಯಕ್ರಮ ಇರ್ಬೋದು, ಪರಿಸರ ಕಾಳಜಿ ಇರ್ಬೋದು, ಶಿಕ್ಷಣ ಇರ್ಬೋದು, ವಿಚಾರ ವಿನಿಮಯ, ಸಾಧಕರ ಪರಿಚಯ, ರೈತರಿಗೆ ಸಲಹೆ ಅಂತೂ ವಿಶೇ ವಿಶೇಷವಾಗಿರುತ್ತೆ. ಶಾಸ್ತ್ರೀಯ ಸಂಗೀತ, ಚಲನಚಿತ್ರ ಗೀತೆಗಳು. ಹಾಗಾಗಿ ನನ್ನಂಥ ಅನಾಮಿಕನೂ ಸಹ ಆಕಾಶವಾಣಿಯ ಭಕ್ತನಾಗ್ಬಿಟ್ಟಿದ್ದೇನೆ. ಅದನ್ನು ಭಕ್ತರನ್ನು ಸುಮಾರು ಹದಿಮೂರು ವರ್ಷಗಳಿಂದ ನಾವು ತಾವು ಕಟ್ಟಿಕೊಡುವಂಥ ಕೆಲಸದ ಜೊತೆ ಜೊತೆಯಲ್ಲಿ ಈ ಸಂದರ್ಭದಲ್ಲಿ ಇದೇ ಈ ಹದಿಮೂರನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ನಾಲ್ಕೈದು ಕಾರ್ಯಕ್ರಮಗಳನ್ನು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಒಂದು ಸದ್ಭಾವನಾ ಪ್ರಶಸ್ತಿ ಕೊಡುವಂಥದ್ದು, ಸಾಧಕರಿಗೆ ಸನ್ಮಾನ.
ಒಂದೇ ಒಂದು ಅಡ್ವರ್ಟೈಸ್ಮೆಂಟ್ ಇಲ್ಲದೆ ಇಪ್ಪತ್ತೈದು ವರ್ಷ ನಡೆಸ್ತಾ ಇದ್ದಾರೆ. ಮೈಸೂರು ಜನ ಒಪ್ಕೊಂಡಿದ್ದಾರೆ, ಮೈಸೂರು ನಡೆಸ್ಕೊಳ್ತಾ ಬರ್ತಾ ಇದ್ದಾರೆ. ಆ ರೀತಿಯಾಗಿ ಇಲ್ಲಿ ಒಂದು ಕಲ್ಪನೆಗಳಿಗೆ ಸಾಕಷ್ಟು ಅವಕಾಶ ಇದೆ. ಸಮುದ್ಯತಾ ಶ್ರೋತೃ ಬಳಗ ಹದಿಮೂರನೇ ವರ್ಷವನ್ನ ಆಚರಿಸ್ತಾ ಇರುವಂತಹ ಒಂದು ಸಂದರ್ಭದಲ್ಲಿ ನನಗನ್ಸತ್ತೆ, ಇವತ್ತು ಪತ್ರಿಕೆಯಲ್ಲಿ ಕೂಡ ಒಂದು ಲೇಖನ ಕೂಡ ಬಂದಿದೆ, ಭಾರತದಲ್ಲೇ ಈ ರೀತಿಯಾದಂತಹ ಯಾವುದೇ ಒಂದು ಶ್ರೋತೃ ಬಳಗ ಇಲ್ಲ ಅಂತ.
ಅಥವಾ ಇದೆಯೇನೋ, ಇದ್ರೆ ಯಾವುದು ಕೂಡ ಇಷ್ಟು ಆಕ್ಟಿವ್ ಆಗಿ ಇರಲಿಕ್ಕೆ ಸಾಧ್ಯ ಇಲ್ಲ. ಕರ್ನಾಟಕದ ಮಟ್ಟಿಗಂತೂ ಯಾವುದೇ ಒಂದು ಸಂಘ ಈ ರೀತಿಯಾದ ಇಲ್ಲ. ಅದು ಇರೋದ್ರಿಂದ ಏನಾಗಿದೆ, ಮೈಸೂರು ಆಕಾಶವಾಣಿ ಜವಾಬ್ದಾರಿ ಜಾಸ್ತಿ ಆಗಿದೆ. ಸೊ ನಮ್ಮನ್ನು ಯಾರು ಕೇಳದೆ ಇದ್ರು ಸಮುದ್ಯತದವ್ರು ಕೇಳ್ತಾರೆ, ತಪ್ಪು ಮಾಡಿದ್ರೆ ಬೈತಾರೆ, ತಿದ್ದುತ್ತಾರೆ. ಸೊ ಅನ್ನೋ ಒಂದು ಭಯ ನಮಗೆ ಇದ್ದೇ ಇರುತ್ತೆ. ಅಥವಾ ಕಳೆದ ಹದಿಮೂರು ವರ್ಷಗಳಿಂದ ಇರ್ಬೋದು. ನನ್ನ ಹಿರಿಯ ಮಿತ್ರ ಶ್ರೀನಿವಾಸ್ ಅವರು ಕೂಡ ಇದಕ್ಕೆ ಒಪ್ತಾರೆ ಅಂತ ಅನ್ಕೋತೀನಿ. ಇದು ಬಹಳ ಕಷ್ಟ. ಒಂದು ಸಂಸ್ಥೆ ತನ್ನದೇ ಆದಂತಹ ಒಂದು ಶ್ರೋತೃ ಬಳಗವನ್ನ ಹೊಂದುವಂಥದ್ದಕ್ಕೆ ಇಲ್ಲ. ಅದು ನಮ್ಮ ಸಂಸ್ಥೆಯ ಮೈಸೂರು ಆಕಾಶವಾಣಿಯ ಪುಣ್ಯ, ಅದೃಷ್ಟ, ಏನೇ ಪದಗಳಾದರೂ ಕೂಡ ನಾವು ಬಳಸ್ಬೋದು. ಅದು ನಮ್ಮ ಪುಣ್ಯ ಅಂತ ನಾನು ಹೇಳ್ತೀನಿ, ಮೈಸೂರು ಆಕಾಶವಾಣಿಯ ಪುಣ್ಯ. ನಮಗೆ ಇನ್ನೂ ಒಂದು ಅನುಕೂಲ ಇದೆ. ಕೆಲವೊಂದು ಕಾರ್ಯಕ್ರಮಗಳನ್ನ ನಾವು ನೇರವಾಗಿ, ನಮ್ದೊಂದು ಸರ್ಕಾರಿ ಸಂಸ್ಥೆ ಆಗಿರೋದ್ರಿಂದ ಎಲ್ಲವನ್ನೂ ಕೂಡ ನಾವು ಮಾಡೋದಕ್ಕೆ ಆಗಲ್ಲ. ನಮಗೆ ಹುಮ್ಮಸ್ಸಿರ್ಬೋದು, ಮನಸ್ಸಿರ್ಬೋದು, ದುಡ್ಡು ಇರ್ಬೋದು, ಎಲ್ಲ ಇರ್ಬೋದು. ಅದನ್ನ ನಾವು ಎಷ್ಟೋ ಸಲ ಸಮುದ್ಯತಾ ಶೋತೃ ಬಳಗದ ಮೂಲಕ ಮಾಡ್ಕೊಂಡಿದ್ದೀವಿ. ನಮ್ಗೊಂದು ಬ್ಯಾನರ್ ಅಂತ ಒಂದಿದೆ, ಸಮುದ್ಯತಾ ಶ್ರೋತೃ ಬಳಗ ಅಂತ ಒಂದು ಬ್ಯಾನರ್ ಇದೆ. ನಾವೇನ್ ಮಾಡಕ್ಕಾಗಲ್ಲೋ ಅದನ್ನ ಅವ್ರ ಮುಖಾಂತರ ಮಾಡಿಸ್ಬೋದು. ಜೊತೆಗೆ ಆಕಾಶವಾಣಿ ಮೈಸೂರು ಅಂತ ಹಾಕೊಂಡ್ಬಿಟ್ರೆ ಆಗತ್ತೆ. ಆ ನಿಟ್ಟಿನಲ್ಲಿ ಸಮುದ್ಯತಾ ಶ್ರೋತೃ ಬಳಗ ನಮಗೆ ಸಾಕಷ್ಟು ಆ ಜೊತೆಗೆ ನಿಂತಿದೆ. ನಮ್ಮ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ತನ್ನನ್ನು ತಾನು ಕೂಡ ತೊಡಗಿಸ್ಕೊಂಡಿದೆ. ನಮ್ಮ ಎಷ್ಟೋ ಕಾರ್ಯಕ್ರಮಗಳನ್ನ ಅವರು ಆಚರಣೆ ಮಾಡಿದ್ದಾರೆ, ಅವರ ಒಂದು ಸಂಭ್ರಮ ಅನ್ನೋ ಒಂದು ರೀತಿಯಲ್ಲಿ ಆಚರಣೆ ಮಾಡಿದ್ದಾರೆ. ಇದು ನಮಗೆಲ್ಲ ಬಹಳ ಖುಷಿ ಕೊಡುತ್ತೆ, ಹೆಮ್ಮೆ ಆಗತ್ತೆ. ಜೊತೆಗೆ ನಮ್ಮ ಜವಾಬ್ದಾರಿಯನ್ನ ಇನ್ನೂ ಹೆಚ್ಚಿಸ ಹೆಚ್ಚಿಸುತ್ತೆ. ಕರೋನಾ ಸಂದರ್ಭದಲ್ಲಿ ಶ್ರೋತೃ ಬಳಗದ ವತಿಯಿಂದ ಮೈಸೂರು ಆಕಾಶವಾಣಿ ನಾವು ಮಾಡಿದ್ದು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರೇ ಮಾಡಿದ್ದು. ನಾವು ಅವರಿಗೆ ಸಾಕಷ್ಟು ಜೊತೆಯಲ್ಲಿ ಇದ್ವಿ, ಅವಕಾಶ ಮಾಡಿಕೊಟ್ವಿ. ಮೊದಲ ಬ್ಯಾಚಲ್ಲಿ ನಲವತ್ತೈದು ಐವತ್ತು ಫುಡ್ ಕಿಟ್ ಕೊಟ್ವಿ. ಮತ್ತೆ ಎರಡನೇ ಬ್ಯಾಚಲ್ಲೂ ಕೂಡ ಇನ್ನೊಂದು ನಲವತ್ತು ಫುಡ್ ಕಿಟ್ ಏನೋ ಕೊಟ್ವಿ. ಆಲ್ಮೋಸ್ಟ್ ಒಂದು ಸಾವಿರ ರೂಪಾಯಿ ವರ್ತು ಫುಡ್ ಕಿಟ್ ಅದು. ಒಂದು ಹದಿನೈದರಿಂದ ಇಪ್ಪತ್ತು ದಿನಕ್ಕೆ ಒಂದು ನಾಲ್ಕರಿಂದ ಐದು ಜನರ ಒಂದು ಕುಟುಂಬಕ್ಕೆ ತೂಗಿಸುವಂತಹ ಫುಡ್ ಕಿಟ್ ಬಹಳ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು ಸಮುದ್ಯತದವರು. ಇದಕ್ಕೆ ನಾನು ವಂದಿಸ್ತೀನಿ ಅವರನ್ನು, ಆವಾಗ ಆವಾಗ ಕೂಡ ನೆನೆಸ್ಕೊತಾನೆ ಇರ್ತೀನಿ. ಇದಕ್ಕೆ ನಾವು ವೇದಿಕೆ ಕಲ್ಪಿಸ್ಕೊಟ್ವಿ. ಆ ಒಂದು ವೇದಿಕೆ ಕಲ್ಪಿಸ್ಕೊಡಿ ಅನ್ನೋ ಒಂದು ಧಾರ್ಷ್ಟ್ಯ ಇದೆಯಲ್ಲ, ಅದು ಯಾಕೆ ಸಾಧ್ಯ ಆಗಿದೆ ಅಂತಂದ್ರೆ ಅವರ ನಮ್ಮ ಸಂಬಂಧ. ಇದೇ ನಾ ಹೇಳಿದ್ದು. ಅದರಿಂದ ನಮ್ಮ ಜವಾಬ್ದಾರಿ ಕೂಡ ಹೆಚ್ಚಾಗುತ್ತೆ. ಸರ್, ನಾವು ಈ ತರ ಮಾಡ್ತಾ ಇದ್ದೀವಿ, ನಿಮ್ಮ ಆಕಾಶವಾಣಿ ಜಾಗದಲ್ಲೇ ಮಾಡ್ತೀವಿ ಅಂದ್ರೆ ಅದು ನಮ್ಮ ಜವಾಬ್ದಾರಿ. ಹೌದು, ನಾವು ಮಾಡಬೇಕು. ನಾವು ಕೂಡ ಅವ್ರ ಜೊತೆ ಸೇರ್ಕೋತೀವಿ. ನಮಗೂ ಕೂಡ ಸಮುದ್ಯತಾ ಬಳಗದಿಂದ ಕೂಡ ಮೈಸೂರು ಆಕಾಶವಾಣಿಗೆ ಒಂದಷ್ಟು ಹೆಸರು ಕೂಡ ಬಂದಿದೆ.
ಇಂತಹ ಒಂದು ಸಂದರ್ಭದಲ್ಲಿ ಹದಿಮೂರನೇ ವರ್ಷದ ಸಂಭ್ರಮಾಚರಣೆಯನ್ನ ಮೈಸೂರು ಸಮುದ್ಯತಾ ಬಳಗ ಆಚರಿಸ್ಕೋತಾ ಇರುವಂತಹ ಸಂದರ್ಭದಲ್ಲಿ ನಾವು ಕೂಡ ಹೆಮ್ಮೆ ಪಡ್ತಾ ಇದ್ದೀವಿ. ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಅವರು ಭಾಗಿಯಾಗಿದ್ದಾರೆ. ಇದು ಬಹಳ ಕಷ್ಟಕರವಾದಂತಹ ಕೆಲಸ. ಇವರು ತಮಾಷೆಯಾಗಿ ಹೇಳಿದ್ರು ಗಡಿಬಿಡಿ ಗೋವಿಂದಾಚಾರ್ಯವರು ಅಂತ. ಅವರ ಗಡಿಬಿಡಿಯಲ್ಲೇ ಕೂಡ ಸಾಕಷ್ಟು ಕೆಲಸಗಳನ್ನ ಮಾಡ್ತಾರೆ, ಸಾಕಷ್ಟು ಜನರನ್ನ ತೂಗಿಸ್ಕೊಂಡು ಹೋಗ್ತಾ ಇದ್ದಾರೆ. ರಾಜೇಶ್ವರಿ ಆಗಿರ್ಬೋದು, ಕಾಳಿಹುಂಡಿ ಶಿವಕುಮಾರ್ ಅಂತೂ ನನಗೆ ಬಹಳ ಬಹಳ ಆಪ್ತರು. ಯಾಕಂದ್ರೆ ನಾನು ಇಪ್ಪತ್ತೈದು ವರ್ಷಗಳ ಕೆಳಗೆ ಮೈಸೂರು ಆಕಾಶವಾಣಿಯಲ್ಲಿದ್ದಾಗ ಯುವವಾಣಿ ನೋಡ್ತಾ ಇದ್ದಾಗ ನನ್ನ ಯುವವಾಣಿ ಆರ್ಟಿಸ್ಟ್ಗಳಲ್ಲಿ ಒಬ್ಬರು ಕಾಳಿಹುಂಡಿ ಶಿವಕುಮಾರ್. ಆಗ ಅವರು ಯುವವಾಣಿಯಲ್ಲಿ ಕತೆ, ಕವನ ಈ ತರ ಲೇಖನಗಳನ್ನ ಬರೆದು ಪ್ರಚಾರ ಪ್ರಸಾರ ಮಾಡ್ತಾ ಇದ್ರು. ತಾವೆಲ್ಲ ಒಂದ್ ರೀತಿ ಒಟ್ಟಿಗೆ ಸೇರಿರುವಂತಹದ್ದು, ಒಂದೇ ಮನಸ್ಸುಗಳು ಒಟ್ಟಿಗೆ ಸೇರಿರುವಂತಹದ್ದು, ಆ ಮನಸ್ಸುಗಳ ಜೊತೆ ಮೈಸೂರು ಆಕಾಶವಾಣಿಯನ್ನ ಸೇರಿಸಿಕೊಂಡಿರುವಂತಹದ್ದು ಖುಷಿಯ ಸಂಗತಿ. ಈ ರೀತಿ ಬರೇ ಕಾರ್ಯಕ್ರಮಗಳಲ್ಲ, ಜೊತೆಗೆ ತಾವು ತಮ್ಮನ್ನ ಇತರ ಒಂದು ಸಾಮಾಜಿಕ ಚಟುವಟಿಕೆಗಳಲ್ಲೂ ಕೂಡ ತೊಡಗಿಸ್ಕೊಂಡಿದ್ದೀರಾ. ಇದು ಖುಷಿಯಾಗತ್ತೆ. ಇದನ್ನ ನೀವು ಒಂದು ಉತ್ತಮವಾದ ಸಂಘವಾಗಿ ಪರಿವರ್ತಿಸಬಹುದು. ಒಂದು ಸದಸ್ಯತ್ವದ ಒಂದು ಶುಲ್ಕವನ್ನು ಅಥವಾ ಪ್ರತಿ ತಿಂಗಳು ಇಷ್ಟು ಶುಲ್ಕವನ್ನು ಈ ರೀತಿಯಾಗಿ ನಿಗದಿಪಡಿಸಿ ಮಾಡಿದ್ರೆ ಖಂಡಿತ ತಮಗೆ ಹಣಕಾಸಿನ ಅವಶ್ಯಕತೆ ಅಷ್ಟೊಂದು ಹೊರೆ ಆಗೋದಿಲ್ಲ. ಅದರ ಒಂದು ಒಂದು ನಿಟ್ಟಿನಲ್ಲಿ ತಾವೆಲ್ಲ ಕಾರ್ಯೋನ್ಮುಖರಾದಾಗ ಒಂದಷ್ಟು ಮಾಡಬಹುದು ಆರ್ಥಿಕವಾಗಿ. ಯಾಕಂದ್ರೆ ಹೇಗೋ ಸಂಘ ಕಟ್ಟಿದೆ, ಸಂಘ ಹದಿಮೂರು ವರ್ಷ ಬದುಕಿದೆ, ಇನ್ನೂ ಚೆನ್ನಾಗಿ ಬದುಕಲಿ, ಇನ್ನೂ ಚೆನ್ನಾಗಿ ದಷ್ಟಪುಷ್ಟವಾಗಿ ಇರೋದಕ್ಕೆ ಈಗಿನ ಒಂದು ಸಮಯದಲ್ಲಿ ಸಾಕಷ್ಟು ಆರ್ಥಿಕ ನಾವು ಸದೃಢವಾಗಿ ಬೇಕಾಗತ್ತೆ ಆರ್ಥಿಕವಾಗಿ. ಈ ನಿಟ್ಟಿನಲ್ಲಿ ತಾವು ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೋಬಹುದು. ಆಗ ನಾವು ತಾವು ವರ್ಷಕ್ಕೆ ಮೂರು ನಾಲ್ಕು ಕಾರ್ಯಕ್ರಮಗಳನ್ನು ಕೂಡ ಮಾಡಬಹುದು. ಆಕಾಶವಾಣಿ ಕೂಡ ನಾವು ಅದಕ್ಕೆ ಎಷ್ಟು ಸಹಾಯ ಬೇಕೋ ಅದನ್ನ ನಾವು ಮಾಡೋದಕ್ಕೆ ತಯಾರಾಗಿದ್ದೀವಿ ಅಂತ ಹೇಳ್ತೀವಿ. ಇವತ್ತು ಖುಷಿಯಾಯ್ತು ಸಿದ್ದಮ್ಮ ಅವರನ್ನ ಸನ್ಮಾನ ಮಾಡಿದ್ದಕ್ಕೆ. ನಮ್ಮ ಕಾರ್ಯಕ್ರಮದಲ್ಲಿ ಕೂಡ ಬಂದಿದ್ರಿ ಅಜ್ಜಿ ತಾವು, ಹಾದಿಯಲ್ಲಿ ಕಂಡ ಮುಖ. ಬದುಕು ಕಟ್ಕೊಳ್ಳೋದು ಬಹಳ ಕಷ್ಟ. ನಾವು ಏನೇ ಮಾತಾಡ್ತೀವಿ, ಇಲ್ಲಿ ನಿಂತ್ಕೊಂಡು ಮಾತಾಡ್ತೀವಿ, ಇದು ಹಾಕ್ತೀವಿ, ಏನೇ ಮಾಡಿದ್ರು ಕೂಡ ಕೊನೆಗೆ ನಮಗೆ ಬೇಕಾಗಿರುವಂತಹದ್ದು ಬದುಕು. ಬದುಕು ಅಂದ ಕೂಡಲೇ ನಮಗೆ ಬೇಕಾಗಿರುವಂತಹದ್ದು ಉತ್ತಮವಾದಂತಹ ಬದುಕು, ನೆಮ್ಮದಿಯಾದಂತಹ ಬದುಕೇ ಬೇಕಾಗಿರೋದು. ಯಾರಿಗೇನೇ ವ್ಯಕ್ತಿಗಳು ಹೇಗೆ ಇರಲಿ, ಅವರ ಹಿಂದೆ ಏನೇ ಒಂದು ಡೆಸಿಗ್ನೇಷನ್ ಇರಲಿ, ಏನೇ ಇರಲಿ, ಕೊನೆಯಲ್ಲಿ ನಾವೆಲ್ಲ ಕಟ್ಕೊಳ್ಳುವಂತಹದ್ದು ಬದುಕನ್ನೇ.
ಸಿದ್ದಮ್ಮ ಅವರು ತಮ್ಮದೇ ಆದಂತಹ ಒಂದು ದಾರಿಯಲ್ಲಿ, ತಮಗೆ ಸೂಕ್ತವಾದಂತಹ ಒಂದು ಅಥವಾ ತಮಗೆ ಕೈಗೆಟಕಿದಂತಹ ದಾರಿಯಲ್ಲಿ ಬಹಳ ಚೆನ್ನಾಗಿ ಬದುಕನ್ನ ಕಟ್ಟಿಕೊಂಡು ಎಲ್ಲರಿಗೂ ಕೂಡ ಮಾದರಿಯಾಗಿದ್ದಾರೆ. ಆ ರೀತಿಯಾದಂತಹ ಎಲೆಮರಿ ಕಾಯಿಗಳು ಎಲೆಮರೆ ಕಾಯಿಗಳು ನಮ್ಮಲ್ಲಿ ಸಾಕಷ್ಟು ಇವೆ. ಆ ನಿಟ್ಟಿನಲ್ಲೇನೆ ಮೈಸೂರು ಆಕಾಶವಾಣಿ ಹೊಸ ಹೊಸ ಪ್ರಯೋಗಗಳನ್ನು ಕೂಡ ಮಾಡ್ತಾ ಇದೆ. ಸಾಕಷ್ಟು ಜನರ ಹತ್ತಿರ ಇರಬೇಕು ಅನ್ನೋದೇ ಮೈಸೂರು ಆಕಾಶವಾಣಿಯ ಇಚ್ಛೆ ಕೂಡ ಆಗಿದೆ. ಹಾದಿಯಲ್ಲಿ ಕಂಡ ಮುಖ ಇರಬಹುದು, ನಿಮ್ಮೊಂದಿಗೆ ಮೈಸೂರು ಆಕಾಶವಾಣಿ ಇರಬಹುದು, ಆಗ ಈಗ ಬರ್ತಾ ಇರುವಂತಹ ಕಥೆಯಲ್ಲಿದೆ ಉತ್ತರ ಇರಬಹುದು, ಗೇಮ್ ಶೋ ಇರಬಹುದು, ಅಥವಾ ಸೈಕಲ್ ಸವಾರಿ ಇರಬಹುದು, ಎಲ್ಲವನ್ನೂ ಕೂಡ ನಾವು ಜನರನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡೇ, ನಮ್ಮ ಕೇಳುಗರನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡೇ ರೂಪಿಸಿರುವಂತದ್ದು. ಹೆಚ್ಚು ಹೆಚ್ಚು ಅವರ ಒಂದು ಮಾತುಗಳು ನಮ್ಮ ಕಿವಿಗೂ ಬೀಳಬೇಕು, ಅದರಿಂದ ನಮಗೆ ಅವರನ್ನ ಪರಿಚಯ ಮಾಡಿಕೊಟ್ಟ ಹಾಗೂ ಆಗತ್ತೆ, ಜೊತೆಗೆ ಸಮಾಜದಲ್ಲಿ ಏನಾಗ್ತಾ ಇದೆ ಅನ್ನೋದು ಕೂಡ ಆಗತ್ತೆ. ಅದೇ ಒಂದು ನಾಲ್ಕು ಜನ ಕರೆದ್ಬಿಟ್ಟು ನಾವೊಂದು ರೆಕಾರ್ಡೆಡ್ ನಾಲ್ಕು ಭಾಷಣನೋ ಅಥವಾ ಒಂದು ಚಿಂತನಾನೋ ಅದು ಇದು ಮಾಡಿದ್ರೆ ಅದು ಜನರಿಗೆ ತಲುಪಿದೆಯೋ ಇಲ್ವೋ ಅನ್ನೋದು ನಮ್ಗೇನು ಗೊತ್ತೇ ಆಗಲ್ಲ. ನಮ್ಮಲ್ಲಿ ಏನಿಲ್ಲ ಅಂತಂದ್ರೂ ಮೈಸೂರು ಆಕಾಶವಾಣಿ ಒಂದೇ ನಮ್ಮ ರಾಜ್ಯದಲ್ಲಿ ಇವತ್ತು ಇಷ್ಟು ಹೆಚ್ಚಿನ ಮಟ್ಟಿನ ಇಂಟರಾಕ್ಟಿವ್ ಪ್ರೋಗ್ರಾಮ್ಸ್, ಅಂದ್ರೆ ಜನರನ್ನ ಒಳಗಿಸಿಕೊಂಡಂತಹ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇರೋದು. ನಮ್ದು ಏನಿಲ್ಲ ಅಂದ್ರೂ ದಿನಕ್ಕೆ ಮೂರರಿಂದ ನಾಲ್ಕು ಗಂಟೆಗಳ ಕಾಲ ನಾವು ಜನರನ್ನ ಒಳಗೊಳ್ಳ ಒಳಗೊಂಡಂತಹ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಆರೋಗ್ಯ ಕಾರ್ಯಕ್ರಮಗಳು ಬರ್ತಾ ಇದೆ ರೆಗ್ಯುಲರ್ ಆಗಿ. ನಿಮ್ಮೊಂದಿಗೆ ಮೈಸೂರು ಆಕಾಶವಾಣಿ ನಿಮ್ ಜೊತೆ ಇದ್ದೇ ಇದೆ, ಗೇಮ್ ಶೋ ಇದೆ, ಕಥೆಯಲ್ಲಿದೆ ಉತ್ತರ ಇದೆ. ಅದಕ್ಕೂ ಮುಂಚೆ ನಾವು ಒಂದೇ ಕತೆ ವಿವಿಧ ಮುಖ ಅಂತ ಮಾಡಿದ್ವಿ. ಆ ಒಂದು ಕಾರ್ಯಕ್ರಮದ ಮುಖಾಂತರ ಸುಮಾರು ಜನ ಲೇಖಕರು ಹುಟ್ಟುಕೊಂಡ್ರು. ನಮ್ಮ ಕಾರ್ಯಕ್ರಮವನ್ನ ಕೇಳಿ ಅವರೊಂದು ಅವರು ಕೂಡ ಲೇಖನಗಳನ್ನ ಬರೆದು ಪುಟ್ಟ ಪುಟ್ಟ ಕಥೆಗಳನ್ನ ಬರೆದು ಒಂದು ಪುಸ್ತಕ ಕೂಡ ಹೊರಬಂತು. ಸೊ ಇದು ನಮಗೆ ಖುಷಿ ಕೊಡುತ್ತೆ. ನಾವು ಮಾಡಿದ ಒಂದು ಪ್ರಯತ್ನ ಒಂದು ಇಪ್ಪತ್ತು ಮೂವತ್ತು ಜನ ಲೇಖಕರಾದ್ರೂ ಹೊಸದಾಗಿ ಬರೀದೇ ಇರೋರು ಬರೆಯಕ್ಕೆ ಶುರು ಮಾಡಿದ್ರು. ಸೊ ಇದು ಖುಷಿ ಕೊಡುತ್ತೆ. ಈ ರೀತಿಯ ಪ್ರಯೋಗಗಳಿಗೆ ಮೈಸೂರು ಆಕಾಶವಾಣಿ ಸದಾ ತನ್ನ ತೆರ್ಕೊಂಡಿದೆ. ತೊಂಬತ್ತನೇ ವರ್ಷವನ್ನ ಈ ವರ್ಷ ಪೂರೈಸ್ತಾ ಇದೆ. ಸೆಪ್ಟೆಂಬರ್ ಹತ್ತನೇ ತಾರೀಕು ಮೈಸೂರು ಆಕಾಶವಾಣಿಗೆ ತೊಂಬತ್ತು ತುಂಬತ್ತೆ. ಕಳೆದ ವರ್ಷ ಸೆಪ್ಟೆಂಬರ್ ಹತ್ತರಿಂದ ನಾವು ಕಾರ್ಯಕ್ರಮಗಳನ್ನು ರೂಪಿಸಿದ್ವಿ. ಮೊದಲ ಕಾರ್ಯಕ್ರಮವನ್ನು ಸೆಪ್ಟೆಂಬರ್ ಹತ್ತನೇ ತಾರೀಕು ಕಳೆದ ವರ್ಷ ಮಾಡಿದ್ವಿ. ಗೋಪಾಲಸ್ವಾಮಿ ಅವರ ಕುಟುಂಬದ ಸದಸ್ಯರ ಜೊತೆ ಹಾಗೂ ನಾ ಕಸ್ತೂರಿ ಅವರ ಕುಟುಂಬದ ಸದಸ್ಯರ ಜೊತೆ ಒಂದು ಗೆಟ್ ಟುಗೆದರ್, ನಮ್ಮ ಒಂದು ಆಕಾಶವಾಣಿಯ ನಿವೃತ್ತ ಸಿಬ್ಬಂದಿ ಏನಿದ್ದಾರೆ ಅವರನ್ನೆಲ್ಲ ಒಳಗೊಂಡಂತೆ ಒಂದು ಏಳನೇ ತಾರೀಕು ನಾವು ಕಾರ್ಯಕ್ರಮ ಮಾಡಿದ್ವಿ. ಚಾಮರಾಜನಗರ ಜಿಲ್ಲೆಯಲ್ಲಿ ಜನವರಿ ಹದಿನೇಳನೇ ತಾರೀಕು ಕಾರ್ಯಕ್ರಮ ಮಾಡಿದ್ವಿ. ಈಗ ಬರುವ ಮಾರ್ಚ್ ಏಳರಂದು ಶುಕ್ರವಾರ ಮೈಸೂರು ಆಕಾಶವಾಣಿಯ ಆವರಣದಲ್ಲಿ ತೊಂಬತ್ತನೇ ವರ್ಷದ ಸಂಭ್ರಮ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇದೆ. ಬಳಸ್ಕೊಳ್ಳೋದಕ್ಕೆ ನನಗೆ ಒಂದು ಹಕ್ಕಿದೆ, ಯಾಕಂದ್ರೆ ನಮ್ಮ ಎಲ್ಲ ಕೇಳುಗರೆ, ಇದೆಲ್ಲ ನಮ್ಮ ಕೇಳುಗರ ಬಳಗ ಆದ್ರಿಂದ ನಾನು ಹೇಳ್ತಾ ಇದ್ದೀನಿ.
ಆ, ಮಾರ್ಚ್ ಏಳರಂದು ಬೆಳಿಗ್ಗೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ಕೂಡ ಮೈಸೂರು ಆಕಾಶವಾಣಿ ಹಮ್ಮಿಕೊಂಡಿದೆ ನಮ್ಮ ಆವರಣದಲ್ಲಿ. ಬೆಳಿಗ್ಗೆ ಏಳೂವರೆ ಗಂಟೆಗೆ ಸೈಕಲ್ ರ್ಯಾಲಿಯನ್ನು ನಾವು ಆಯೋಜನೆ ಮಾಡಿದ್ದೇವೆ. ಸೈಕಲ್ ರ್ಯಾಲಿ ಯಾಕೆ ಅಂತಂದ್ರೆ ಮೈಸೂರು.